ನಮಸ್ಕಾರ, Saritha Village vlogsಗೆ ಸ್ವಾಗತ. ವಾರ ಆಯಿತು ರೀ, ಮಲೆನಾಡು ಸೈಡು ವಿಪರೀತ ಮಳೆ ಶುರುವಾಗಿ. ಕೊಟ್ಟಿಗೆಗೆ ನಾವು ಮಳೆಗಾಲದ ಟೈಮಲ್ಲಿ ಏನು ಹಾಕ್ತೀವಿ ಅಂತ ತೋರಿಸ್ತೀನಿ. ಇದು ನೋಡಿ ಸೊಪ್ಪು, ಸಣ್ಣ ಸಣ್ಣ ಸೊಪ್ಪನ್ನ ಕುಯ್ಕೋಬೇಕು. ಚಿಗುರಿರುತ್ತಲ್ಲ, ಅದರಲ್ಲಿ ಒಂದೊಂದೇ ಎಳೆ ಬಿಡಿಸಿ ಕುಯ್ಕೋಬೇಕು. ಸೊಪ್ಪನ್ನ ಈ ಥರ ಕಟ್ ಮಾಡ್ಕೋಬೇಕು. ನಮ್ಮ ಮನೆಯವರು ಕುಯ್ತಿದ್ದಾರೆ. ಪೂರ್ತಿ ಮರನ ಕಡಿಯಲ್ಲ ರೀ, ನಮಗೂ ಗೊತ್ತು ಮರಗಳನ್ನ ಕಡಿಬಾರ್ದು ಅಂತ. ಮರ ಕಡಿಯೋದಿಲ್ಲ, ಚಿಗುರಿರುತ್ತಲ್ಲ ಅದನ್ನು ಮಾತ್ರ ಸ್ವಲ್ಪ ಕಟ್ ಮಾಡ್ಕೊಳ್ತೀವಿ, ತುದಿ ತುದಿ ಹರೆ ಮಾತ್ರ ಕಟ್ ಮಾಡಿ ಮಾಡ್ತೀವಲ್ಲ, ಮತ್ತು ಮುಂದಿನ ಸಲ ಬೇಕಲ್ಲ ಮರ ಕಡಿದ್ರೆ, ಸೊ ಹಾಗಾಗಿ ಮರ ಕಡಿಯೋದಿಲ್ಲ ನಾವು, ಹರೆ ಮಾತ್ರ, ಚಿಗುರಿರೋ ಹರೆ ಮಾತ್ರ ಕಡಿತೀವಿ. ಇದನ್ನು ನಾವು ಕೊಟ್ಟಿಗೆಗೆ ಹಾಕ್ತೀವಿ. ದನಗಳು ತುಳಿತಾವಲ್ಲ, ಆವಾಗ ಇದು ಗೊಬ್ಬರ ಆಗುತ್ತೆ. ಗೊಬ್ಬರ ಆಗೋದ್ರಿಂದ ತುಂಬ ಅನುಕೂಲ ಇದೆ. ನಾವು ತೋಟಕ್ಕೆಲ್ಲ ಯೂಸ್ ಮಾಡ್ತೀವಿ. ಅದು ರಾಸಾಯನಿಕ ಗೊಬ್ಬರಗಳಿಗಿಂತ ಇದು ತುಂಬ ಬೆಸ್ಟು. ಹಾಗಾಗಿ ಮಲೆನಾಡು ಸೈಡಲ್ಲಿ ಇದನ್ನು ಮಳೆಗಾಲ ಟೈಮಲ್ಲಿ ಯೂಸ್ ಮಾಡ್ತೀವಿ. ಮತ್ತು ದರ್ಗ್ ಯೂಸ್ ಮಾಡ್ತೀವಿ. ಮಳೆಗಾಲದಲ್ಲಿ ಜಾಸ್ತಿ ನಾವು ಸೊಪ್ಪನ್ನೇ ಹಾಕೋದು, ಯಾಕಂದರೆ ಮಳೆಗಾಲದಲ್ಲಿ ದರ್ಗಿಗೆಲ್ಲ ಹೋಗೋದು ಕಷ್ಟ ಆಗುತ್ತೆ. ದರ್ಗು ಕೂಡ ನಾವು ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಆದರೂ ಈಗೆಲ್ಲ ನಮ್ಮ ಬ್ಲಾಗ್ ಇಷ್ಟ ಆಗುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ ನಮ್ಮನೆ ಪಪ್ಳೆ ಮರ, ಮಂಗಗಳ ಕಾಟ ರೀ, ಹೆಂಗೆ ತಿಪ್ಪಲಿಸಿಟ್ಟಿದ್ದಾವೆ ನೋಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ.